पानी उबलने के बाद, मगर बाबा अम्बेडकर की ग्रंथ खत्म होता है सारे दुनिया खत्म होने के बाद। पेड़ हल्ती है हवा से।
ಪ್ಲೀಸ್ ಎಲ್ಲರೂ ಮುನ್ನಡ್ರಿ.
ಜಗತ್ತಿಗೆ ಕಾರಣ ಏನೆಂಬುದನ್ನು ತೋರಿಸಿಕೊಟ್ಟಿರುವಂತಹ ತಥಾಗತ ಬುದ್ಧನನ್ನು, ಹಾಗೆ ಈ ಜಗತ್ತಿಗೆ ಸಮಾನತೆ ಏನು ಎಂಬುದನ್ನು ತೋರಿಸಿಕೊಟ್ಟಿರತಕ್ಕಂಥ ಬಸವಾದಿ ಪ್ರಮಥರನ್ನು, ಹಾಗೆ ಯಾವ ಶಿಕ್ಷಣದಲ್ಲಿ ಶಿಕ್ಷಣ ನಿಷೇಧಿಸಲಾಗಿತ್ತು ಆ ಶಿಕ್ಷಣವನ್ನು ತೆಗೆದು ವಿದೇಶದಲ್ಲಿ ಶಿಕ್ಷಣವನ್ನು ಪಡೆದು ಈ ವಿಶ್ವದಲ್ಲಿ ಅತ್ಯಂತ ಜ್ಞಾನವನ್ನು ಹೊಂದಿರತಕ್ಕಂಥ, ಅತ್ಯಂತ ಹೆಚ್ಚು ಪದವಿಗಳನ್ನು ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆಯತಕ್ಕಂಥ ನಾವು ನೀವೆಲ್ಲರೂ ಇವತ್ತು ಸಂವಿಧಾನ ದಿನಾಚರಣೆಯ ಅಂಗವಾಗಿ ಸಂವಿಧಾನ ಜಾಗೃತಿ ದಿನವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ವಿಭೂತಿಹಳ್ಳಿ ಗ್ರಾಮದಲ್ಲಿ ನಾವು ಈಗಾಗಲೇ ಸ್ವಾಗತವನ್ನು ಮಾಡಿಕೊಂಡಿದ್ದಾಗಿದೆ. ಈಗ ಗುಡ್ಡಳ್ಳಿ ಮಾರ್ಗವಾಗಿ ರಾಮನಹಳ್ಳಿ ಗ್ರಾಮ ಪಂಚಾಯತಿ ಮುಂದೆ ನಾವು ನೀವೆಲ್ಲ ಬರ್ತಾ ಇದ್ದೀವಿ. ಆ ಕಾರಣಕ್ಕಾಗಿ.